ಎಲ್ಲರಿಗೂ ಶುಭೋದಯ. ಇಂದಿನ ಮುಂಜಾನೆ ಮಾತಿನ ವಿಷಯ ಭಗವಂತನನ್ನು ಒಲಿಸುವುದು. ಸರಿಯಾದ ಅರ್ಥದಲ್ಲಿ ಭಕ್ತಿ ಎಂಬುದನ್ನು ಮೊದಲು ಅರಿಯಬೇಕು. ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಹೂವು, ಹಣ್ಣು, ಕಾಣಿಕೆ ಇತ್ಯಾದಿಗಳನ್ನು ಸಮರ್ಪಿಸಿದ ತಕ್ಷಣ ಭಕ್ತ ಎನಿಸಿಕೊಳ್ಳಿಬಿಡುತ್ತಾರೆ. ಮತ್ತೆ ಕೆಲವರು ಭಗವಂತನಿಗೆ ಅಂದರೆ ದೇವಾಲಯಗಳಿಗೆ ವಜ್ರದ ಕಿರೀಟ, ಚಿನ್ನದ ಕವಚ ಇತ್ಯಾದಿಗಳನ್ನು ಅರ್ಪಿಸಿ ಮಹಾನ್ ಭಕ್ತರೆನಿಸಿಕೊಳ್ಳುತ್ತಾರೆ. ಇನ್ನೂ ಕೆಲವರಿದ್ದಾರೆ, ಅವರಂತೂ ದಿನದ ಪೂಜೆಯನ್ನು ತಮ್ಮ ಕಾಣಿಕೆಯಿಂದಲೇ ನಡೆಯಬೇಕೆಂದು ಆಶಿಸಿ ದೇವಾಲಯಕ್ಕೆ ಕನಿಷ್ಠ ಹಣವನ್ನು ನೀಡಿ ಆ ದಿನ ಭೇಟಿ ನೀಡಿ ತಮ್ಮ ಹೆಸರು ಗೋತ್ರ ಸರಿಯಾಗಿದೆಯೇ ಎಂದು ಪರಿಶೀಲಿಸಿ ದೇವರ ದರ್ಶನಕ್ಕೆ ಸಿದ್ಧರಾಗುವವರೂ ಇದ್ದಾರೆ. ಈ ಎಲ್ಲ ಪ್ರಕ್ರಿಯೆಗಳಲ್ಲಿ ಹುಲುಮಾನವ ನಡೆಸುವುದು ತಮ್ಮ ಹೆಸರು ದೇವಾಲಯದಲ್ಲಿ ಗೋಚರಿಸಲು ಮಾತ್ರ. ಭಗವಾನ್ ಶ್ರೀರಾಮಕೃಷ್ಣರು ಪರಮಹಂಸರ ಜೀವನದಲ್ಲಿ ಒಂದು ಸ್ವಾರಸ್ಯಕರವಾದ ಘಟನೆ ನಡೆಯುತ್ತದೆ. ಅದೇನೆಂದರೆ, ದಕ್ಷಿಣೇಶ್ವರ ರಾಧಾಕಾಂತ ಮಂದಿರದಲ್ಲಿ ಕಳ್ಳರು ನುಗ್ಗಿ ಒಡವೆ ವಸ್ತ್ರಗಳನ್ನು ದೋಚಿರುತ್ತಾರೆ. ಬೆಳಿಗ್ಗೆ ದೇವಾಲಯದ ಮಾಲೀಕರಾಗಿದ್ದ ಹಾಗೂ ರಾಣಿ ರಾಸಮಣಿ ದೇವಿ ಅಳಿಯನಾಗಿದ್ದ ಮಥುರನಾಥ ವಿಶ್ವಾಸ್ ಈ ಕಳ್ಳತನದ ಬಗ್ಗೆ ಧಾವಿಸಿ ಬಂದು ರಾಧಾಕಾಂತನಿಗೆ ಹೇಳುತ್ತಾರೆ, ಅಲಂಕರಿಸಿದ ಆಭರಣಗಳನ್ನೇ ಕಳ್ಳರು ದೋಚಿದ್ದಾರೆ. ಎಂಥ ದೇವರಯ್ಯ, ಆಭರಣಗಳನ್ನೇ ಕಾಪಾಡಿಕೊಳ್ಳಲಾಗಲಿಲ್ಲ ನಿನ್ನಿಂದ ಎಂದು ಮಾರ್ಮಿಕವಾಗಿ ನುಡಿಯುತ್ತಾರೆ. ಆಗ ಅಲ್ಲಿಯೇ ಇದ್ದ ಪರಮಹಂಸರು ಹೇಳುತ್ತಾರೆ, ಎಂಥ ಮೂರ್ಖತನದ ಮಾತನಾಡುತ್ತಿರುವೆ, ಛೆ, ಆತನ ಪಾದಾರವಿಂದಗಳಿಗೆ ಸಾಕ್ಷಾತ್ ಲಕ್ಷ್ಮೀದೇವಿಯೇ ಸೇವೆ ಸಲ್ಲಿಸುವಾಗ ತೃಣಕ್ಕಿಂತಲೂ ಕಡೆಯಾದ ನಿನ್ನ ಆಭರಣಗಳು ಲೆಕ್ಕವೇ ಎಂದು ಕೇಳುತ್ತಾರೆ. ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳಬೇಕಾದರೆ ಅಹೇತುಕ ಭಕ್ತಿ ಬೇಕು. ಈ ನಿಟ್ಟಿನಲ್ಲಿ ಪರಮಹಂಸರು ಯಾರು ಬೇಕಾದರೂ ಭಗವತ್ ಸಾಕ್ಷಾತ್ಕಾರವನ್ನು ಪಡೆಯಬಹುದು, ಆದರೆ ಅವರ ಭಕ್ತಿ ಶುದ್ಧ ರಾಗ ಅಹೇತುಕ ಭಕ್ತಿಯಾಗಿರಬೇಕು ಎನ್ನುತ್ತಾರೆ. ಒಮ್ಮೆ ತಮ್ಮ ಸತ್ಸಂಗದಲ್ಲಿ ಬಂದಿದ್ದ ಭಕ್ತರನ್ನು ಉದ್ದೇಶಿಸಿ ಈ ರೀತಿ ಉಪದೇಶಿಸುತ್ತಾರೆ. ನಿಮ್ಮ ತತ್ವಶಾಸ್ತ್ರ ಕೇವಲ ಊಹಾಪೋಹದಿಂದ ತುಂಬಿದೆ. ಹಾಗೆ ಮಾಡುವುದರಿಂದ ಭಗವಂತನ ಸಾಕ್ಷಾತ್ಕಾರ ಪಡೆಯಲಾಗುವುದಿಲ್ಲ. ರಾಗ ಭಕ್ತಿ ಇರಬೇಕು, ರಾಗ ಪ್ರೇಮ ಇರಬೇಕು, ಆಗ ಮಾತ್ರ ದೇವರು ಒಲಿಯುತ್ತಾನೆ. ಉದಾಹರಣೆಗೆ ಪ್ರಹ್ಲಾದನದು ಅಹೇತುಕ ಭಕ್ತಿ. ಹಾಗೆಯೇ ಪೂಜಿಸಿದ ಕನಕದಾಸರದು ಅಹೇತುಕ ಭಕ್ತಿ.
ನಾರದ ಭಕ್ತಿ ಸೂತ್ರದಲ್ಲಿ ಅಹೇತುಕ ಭಕ್ತಿಯ ನಿಖರವಾದ ಅರ್ಥವನ್ನು ತಿಳಿಯಬಹುದಾಗಿದೆ. ಈ ಸೂತ್ರದಲ್ಲಿ ಪರಮ ಪ್ರೇಮ ಎಂಬ ಅಂಶವನ್ನು ವಿವರಿಸಲಾಗಿದೆ. ಕೇವಲ ಪ್ರೀತಿ ಪ್ರೇಮ ಎಂಬ ಮರೀಚಿಕೆಯಲ್ಲ, ಬದಲಾಗಿ ಭಗವಂತನಲ್ಲಿ ಸಂಪೂರ್ಣವಾದ, ಶುದ್ಧವಾದ, ಆಳವಾದ ನಿಸ್ವಾರ್ಥತೆಯಿಂದ ಕೂಡಿದ ಪ್ರೀತಿಯೇ ಅಹೇತುಕ ಭಕ್ತಿ. ಈ ವಿಚಾರದ ಬಗ್ಗೆ ರಾಮಕೃಷ್ಣರು ಹೀಗೆ ಬೋಧಿಸುತ್ತಾರೆ. ನೀವು ಪ್ರೇಮ ಪ್ರೇಮ ಎನ್ನುತ್ತಲೇ ಇರುತ್ತೀರಿ, ಅದೇನು ಮೂರು ಕಾಸಿಗೆ ಸಿಗುವಂಥದ್ದೇ? ಶ್ರೀ ಚೈತನ್ಯ ದೇವನಲ್ಲಿ ಪ್ರೇಮ ಉಂಟಾಗಿತ್ತು. ಅದಕ್ಕೆ ಎರಡು ವಿಶೇಷ ಗುಣಗಳಿವೆ. ಮೊದಲನೆಯದು, ಈ ಜಗತ್ತನ್ನು ಮರೆಯುವಂತೆ ಮಾಡುತ್ತದೆ. ಭಗವಂತನನ್ನು ಕಂಡರೆ ಬಹಳ ಪ್ರೀತಿ, ಭಕ್ತಿ, ಬಾಹ್ಯ ಜ್ಞಾನ ಶೂನ್ಯವಾಗಿ ಬಿಡುತ್ತಾನೆ. ಶ್ರೀ ಚೈತನ್ಯ ಒಮ್ಮೆ ವನವನ್ನು ನೋಡಿ ಬೃಂದಾವನ ಎಂದು ಭಾವಿಸಿದ, ಸಮುದ್ರವನ್ನು ನೋಡಿ ಅದೇ ಯಮುನೆ ಎಂದು ಭಾವಿಸಿದ. ಎರಡನೆಯದು, ಸ್ವಂತ ದೇಹದ ಮೇಲೂ ಮಮತೆ ಇರುವುದಿಲ್ಲ. ದೇಹ, ಆತ್ಮ, ಬುದ್ಧಿ ಆತನನ್ನು ಒಮ್ಮೆಲೆ ಬಿಟ್ಟು ತೊಲಗಿ ಹೋಗಿಬಿಡುತ್ತದೆ. ಅದು ಭಗವತ್ ಪ್ರೇಮ ಎಂದರೆ ಈ ರೀತಿ ಕಾಣುವುದು. ನಿಜವಾದ ಭಕ್ತ ಯಾವುದೇ ಬಾಹ್ಯಾಡಂಬರಕ್ಕೆ ಮನಸ್ಸು ನೀಡದೆ ಕೇವಲ ಭಗವತ್ ಪ್ರೇಮದಲ್ಲಿ ಮುಳುಗಿರುತ್ತಾನೆ. ಪ್ರಾಪಂಚಿಕ ಲವಲೇಶವೂ ಅವನಿಗೆ ರುಚಿಸುವುದಿಲ್ಲ. ಇದೇ ನಿಜವಾದ ಅರ್ಥದಲ್ಲಿ ಭಗವತ್ ಪ್ರೇಮ ಎನ್ನುವುದು. ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ನಮಸ್ತೆ, ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು. ಕೇಳಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಳ್ಳೆಯ ವಿಚಾರಗಳನ್ನು ಎಲ್ಲರಿಗೂ ತಲುಪಿಸಿ. ನಮಸ್ತೆ.